ಬಾಸ್ ಕನ್ನಡ ಸೀಸನ್ 11ರ ಶೋಗೆ ಅದ್ಯಾಕೋ ಅವಾಚ್ಯ ಶಬ್ದಗಳ ನಂಟು ಜೋರಾಗಿಯೇ ಇರುವಂತಿದೆ. ಆರಂಭದಲ್ಲಿ ಎಲ್ಲರ ಗಮನ ಸೆಳೆದಿದ್ದ ವಕೀಲ್ ಸಾಬ್ ಜಗದೀಶ್ ಅವರು ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಅವಾಚ್ಯ ಶಬ್ದಗಳನ್ನ ಬಳಸಿ ಮಾತನಾಡಿದ್ದರು. ಆನಂತರ ಅವರು ಶೋನಿಂದಲೇ ಎಲಿಮಿನೇಟ್ ಆಗಬೇಕಾಯಿತು. ಇದೀಗ ಮತ್ತೊಮ್ಮೆ ಆ ರೀತಿಯ ವರ್ತನೆ ರಜತ್ ತೋರಿಸಿದ್ದಾರೆ. ಈ ಸೀಸನ್ನ ಆರಂಭದಲ್ಲಿ ಜಗದೀಶ್ ಹೇಳಿದ ಹಲವು ಅವಾಚ್ಯ ಶಬ್ದಗಳಿಗೆ ಬೀಪ್ ಹಾಕಲಾಗಿತ್ತು. ಬಿಗ್ ಬಾಸ್ ಶೋ ಅನ್ನ ಮನೆ ಮಂದಿಯೆಲ್ಲ ಕುಳಿತು ನೋಡುವುದರಿಂದ ಅದೊಂದು ಮುಂಜಾಗ್ರತೆಯನ್ನ ತೆಗೆದುಕೊಳ್ಳಲೇಬೇಕು. ಹಾಗಾಗಿ ಜಗದೀಶ್ ಅವರನ್ನ ಕೊನೆಗೆ ಅತಿಯಾದ ಅವಾಚ್ಯ ಶಬ್ದಗಳ ಬಳಸಿದ್ದರಿಂದ ಎಲಿಮಿನೇಟ್ ಮಾಡಲಾಯಿತು. ಇದೀಗ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವ ಸ್ಪರ್ಧಿ ರಜತ್ ಬಾಯಲ್ಲೂ ಅವಾಚ್ಯ ಶಬ್ದಗಳು ಬಂದಿದ್ದು ಅದಕ್ಕೂ ಬೀಪ್ ಹಾಕಲಾಗಿದೆ. ಬಹಳ ದಿನಗಳ ಬಳಿಕ ಪುನಃ ಬಿಗ್ ಬಾಸ್ ಮನೆಯಲ್ಲಿ ಬೀಪ್ ಸೌಂಡ್ ಕೇಳಿ ಬಂದಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ನೀಲಿ ಮತ್ತು ಕೆಂಪು ಎಂಬ ಎರಡು ಟೀಮ್ಗಳಿವೆ. bhavya gowda ಅವರ ನೀಲಿ ಟೀಮ್ನಲ್ಲಿ ಗೋಲ್ಡ್ ಸುರೇಶ್, ಶಿಶಿರ್ ಧರ್ಮ, ತ್ರಿವಿಕ್ರಮ್, ಮೋಕ್ಷಿತಾ, ಐಶ್ವರ್ಯ ಇದ್ದಾರೆ. ಇನ್ನು ಶೋಭಾ ಶೆಟ್ಟಿ ನಾಯಕತ್ವದ ಕೆಂಪು ತಂಡದಲ್ಲಿ ಧನ್ರಾಜ್ ಆಚಾರ್, ಹನುಮಂತ, ಗೌತಮಿ, ಮಂಜು, ಚೈತ್ರಾ ಕುಂದಾಪುರ ಮತ್ತು ರಜತ್ ಇದ್ದಾರೆ. ಈ ತಂಡಗಳಿಗೆ ಒಂದು ಗೇಮ್ ನೀಡಲಾಗಿತ್ತು. ಗಾರ್ಡನ್ ಏರಿಯಾದಲ್ಲಿ ನಡೆಯುತ್ತಿದ್ದ ಈ ಗೇಮ್ನಲ್ಲಿ ಕೆಂಪು ತಂಡದಿಂದ ಮಂಜು, ರಜತ್ ಆಡಿದ್ದಾರೆ. ನೀಲಿ ಟೀಮ್ನಿಂದ ತ್ರಿವಿಕ್ರಮ್ ಮತ್ತು ಸುರೇಶ್ ಆಡುತ್ತಿದ್ದರು. ಈ ವೇಳೆ ಸುರೇಶ್ ಮತ್ತು ರಜತ್ ಮಧ್ಯೆ ಮಾತಿನ ಚಕಮಕಿ ಆರಂಭವಾಯಿತು. ಜೋರು ಧ್ವನಿಯಲ್ಲೇ ಗಲಾಟೆ ಆರಂಭಿಸಿದ ರಜತ್ ಏಕವಚನದಲ್ಲಿ ಬೈಯಲು ಶುರು ಮಾಡಿದರು. ಏನ್ ಗುಗ್ಗು ನನ್ ಮಗನ್ ತರ ಮಾತಾಡ್ತೀಯ, ಸ್ವಲ್ಪ ಅದುಮ್ಕೊಂಡಿರು, ಏ ಈ ಸೆಡೆ ಮಾತುಗಳೆಲ್ಲ ನನ್ ಹತ್ರ ಬೇಡ, ಬೇರೆಯವತ್ರ ಇಟ್ಕೋ ಎಂದು ಸುರೇಶ್ಗೆ ವಾರ್ನಿಂಗ್ ಕೊಡುತ್ತಲೇ ಇದ್ದರು. ಸುರೇಶ್ ಕೂಡ ಪ್ರತಿರೋಧ ತೋರುತ್ತಲೇ ಇದ್ದರು. ಏಕಾಏಕಿ ಒಂದಷ್ಟು ಅವಾಚ್ಯ ಶಬ್ದಗಳನ್ನ ರಜತ್ ಬಳಸಿದರು. ಆಗ ಬಿಗ್ ಬಾಸ್ ಆ ಮಾತಿಗೆ ಬೀಪ್ ಹಾಕಿದರು. ಯಾವಾಗ ತಮ್ಮ ಬಗ್ಗೆ ಅವಾಚ್ಯ ಶಬ್ದಗಳನ್ನ ರಜತ್ ಬಳಸಿದರೋ ಗೋಲ್ಡ್ ಸುರೇಶ್ ಕೆರಳಿದರು. ನನ್ ಮಗನೇ ಅನ್ನೋಕೆ ಇವನೇ ನಮ್ಮಪ್ಪನ, ನಮ್ಮಪ್ಪನೇ ನನಗೆ ಒಂದು ಮಾತು ಹೇಳಲ್ಲ, ಇವನು ಯಾವನು ನನಗೀಗೆಲ್ಲ ಹೇಳೋಕೆ ಎಂದು ರೊಚ್ಚಿಗೆದ್ದರು ಸುರೇಶ್. ಬಿಗ್ ಬಾಸ್ ಬಾಗಿಲು ತೆಗೆಯಿರಿ, ನಾನು ಇಲ್ಲಿಂದ ಹೋಗ್ತೀನಿ, ನನಗೆ ಇಲ್ಲಿರೋಕೆ ಇಷ್ಟವಿಲ್ಲ, ನಾವೇನು ಸೆಡೆಗಳಾಗಿ ಇಲ್ಲಿಗೆ ಬಂದಿದ್ದೇವಾ, ನಾವು ಜೀವನದಲ್ಲಿ ಏನೋ ಸಾಧನೆ ಮಾಡಿಯೇ ಇಲ್ಲಿಗೆ ಬಂದಿದ್ದೇವೆ ಎಂದು ಬೇಸರ ಮಾಡಿಕೊಂಡರು ಸುರೇಶ್. ಸ್ನೇಹಿತರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವ ರಜತ್ ಅವರ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.